ಇನ್ನು ತುಂಬಾ ತಳಿಗಳಿದಾವೆ.
ಹಾಂ ಸರ್.
ತಳಿಗಳು ಅಂದ್ರೆ ನಿಮಗೆ balloon bulb, T K D one, purple, Mexican Hass, reed, pink cotton, ಎಟ್ಟಿಂಗರು, long neck, zero thirty four, ಈ ರೀತಿ ತುಂಬಾ ತಳಿಗಳಿದಾವೆ.
ಹ್ಮ್ ಹ್ಮ್ ಹ್ಮ್
ಮೆಕ್ಸಿಕೋಲಾ, ನಿಮ್ಗೆ ಆ ಥರ ತುಂಬಾ ತಳಿಗಳಿದಾವೆ. ಸೊ ಅದರಲ್ಲಿ ನಿಮಗೆ ಕಮರ್ಷಿಯಲ್ ಆಗಿ ನಮ್ಮ ಬೆಂಗಳೂರು ಮಾರ್ಕೆಟಲ್ಲಿ ಹೋಗ್ತಾ ಇರುವಂಥದ್ದು ಬಲೂನ್ ಬಲ್ಬು, ಇವೆರಡು ಲೋಕಲ್ ತಳಿಗಳು.
ಹ್ಮ್ ಹ್ಮ್ ಹ್ಞೂ ಸರ್.
ಹಾಗೇನೆ ಮೆಕ್ಸಿಕನ್ ಹಾಸು, ಇದು ಬಂದು ಫಾರಿನ್ ತಳಿ ಮೆಕ್ಸಿಕನ್.
ಹ್ಮ್
ಉಳುಮೆ ಮಾಡಿ ಆದ್ಮೇಲೆ ನಿಮಗೆ ಸ್ಟಾರ್ಟಿಂಗಲ್ಲಿ ಗಿಡ ತಂದಾಗ ಗಿಡಗಳನ್ನ ನಾಟಿ ಮಾಡೋಕ್ಕೂ ಮೊದಲೇನೆ ಸಗಣಿ ಗೊಬ್ಬರಕ್ಕೆ ಟ್ರೈಕೋಡರ್ಮಾ, ಸೂಡೋಮೋನಸ್, ಬ್ಯಾಸಿಲೋಮೈಸಿಸ್ ಈ ಥರ ಜೀವಿಗಳನ್ನ ಹಾಕಿ ಅದನ್ನು ಬೆರೆಸಿಟ್ಟು ಅದಾದ ನಂತರ ನಾಟಿ ಮಾಡೋದು ತುಂಬ ಉತ್ತಮ.
ಹಾಂ ಹ್ಮ್ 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 ಹ್ಮ್
ಇವಾಗ ನಾಲ್ಕನೇ ವರ್ಷದ್ದು ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಇದೆಲ್ಲ ನಮ್ಮದೇ ಮದರ್ ಪ್ಲಾಂಟು.
ಹಾಂ ಸರ್.
ಸೊ ಈ ತರ ಕಾಯಿನ ನಾವು ಚೆನ್ನಾಗಿ ಕಾಯಿ ಬಂದಿರುವಂತ ಮರಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಇಂಥ ಸೆಲೆಕ್ಟ್ ಮಾಡಿದ್ದಂಥ ಮರದಿಂದನೇ ಕಸಿ ಕೊಂಬೆಗಳನ್ನ ತೆಗೆದು ಕಸಿ ಗಿಡಗಳನ್ನ ಮಾಡಿ ಕೊಡ್ತೀವಿ ಸರ್.
ಹ್ಮ್ ವೆರೈಟಿ ಸರ್ ನೀವು ಸೆಲೆಕ್ಟ್.
ಇದು ಬಲೂನ್ ಅಂತ ನೋಡಿ, ಈ ತರ ಬಲ ಬಲೂನ್ ಅಂದ್ರೆ ಒಳಗಡೆ ನಿಮ್ಗೆ ಮಾಂಸ ಜಾಸ್ತಿ ಇರುತ್ತೆ, ಪಲ್ಪ್ ಅಂತೀವಲ್ಲ ಅದು ಜಾಸ್ತಿ ಇರುತ್ತೆ, ಬೀಜ ಸಣ್ಣ ಇರುತ್ತೆ.
ಹಾಂ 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 ಪಲ್ಪ್ ಜಾಸ್ತಿ ಸಣ್ಣದಿರುತ್ತೆ.
ಇದು ಬಲೂನ್ ವೆರೈಟಿ.
ಕಪ್ಪು ಮಣ್ಣಲ್ಲಿ ಬರಲ್ಲ ಅಂತೀರಾ?
ಹಾ, ಕಪ್ಪು ಮಣ್ಣು ಏನಾಗುತ್ತೆ ಅಂದ್ರೆ ಸರ್, ಗಿಡ ನಿಮ್ಗೆ ಚೆನ್ನಾಗೇ ಬರುತ್ತೆ, ಎರಡು ವರ್ಷದ ನಂತರ ಕೊಳೆ ರೋಗ ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾಂ ಓಹೋ ಹೋ ಹೋ
ಸೊ ಅವಾಗ ಏನಂದ್ರೆ ಕಾಯಿ ಬರೋ ಟೈಮಲ್ಲಿ ಕೊಳೆ ರೋಗ ಬಂದು ಎಲ್ಲ ಗಿಡಗಳು ಒಣಗೋಗ್ಬಿಡ್ತವೆ
ಹಾಂ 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 ರೈತ ಬಾಂಧವರಿಗೆ ನಮಸ್ಕಾರ.
ನೋಡಿ
ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಒಂದು ವಿಶೇಷವಾದಂಥ ಬೆಣ್ಣೆ ಹಣ್ಣಿನ ತೋಟದಲ್ಲಿದ್ದೀವಿ. ಸಾಮಾನ್ಯವಾಗಿ ಬೆಣ್ಣೆ ಹಣ್ಣು ಬಹಳ ಬೇಡಿಕೆ ಇದೆ, ಯಾವಾಗ್ಲಿಂದಲೂ ಬೇಡಿಕೆ ಇದೆ, ಬೆಳೆಯೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆ, ಯಾಕಂದ್ರೆ ಇದರಲ್ಲಿ ಹಲವಾರು ತರದ ಪೋಷಕಾಂಶಗಳಿರೋದ್ರಿಂದ ಇದರ ಕೀಪಿಂಗ್ ಕ್ವಾಲಿಟಿ ಕಡಿಮೆ ಇದ್ರೂ ಕೂಡ ಅದನ್ನ ಪ್ರೊಸೆಸಿಂಗ್ಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ವಿಶೇಷವಾಗಿ ಬೆಣ್ಣೆ ಹಣ್ಣಿನ ಕೃಷಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ಸರ್ ನಮಸ್ತೆ
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳಿ ಸರ್.
ಸರ್. ನನ್ನ ಹೆಸರು ರೇವಣ್ಣ ಅಂತ, ನಮ್ಮ ಊರು ಕುಂತೂರು ಮೊಳೆ, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಜಿಲ್ಲೆ.
ಹಾಂ ಸರ್. ಹಾಂ ಸರ್. ಹಾಂ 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 ಹಾಂ
ಸರ್ ನಾನು ನನ್ನ ಪರಿಚಯ ಬಂದು ನಾನು ಒಟ್ಟು ಒಂಬತ್ತು ವರ್ಷ ಕಾಲ I A H R Chettalli ಇಲ್ಲಿ ಒಂಬತ್ತು ವರ್ಷ ಕಾಲ ಕೆಲಸ ಮಾಡಿ ಅನುಭವ ಇದೆ.
ಹಾಂ sir. ಹಾಂ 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 ಹಾಂ
ಅದಾದ ನಂತರ ನಾನೇ ಸ್ವಂತವಾಗಿ ಸುಲಭ ಕೃಷಿ ಅನ್ನೋ ಅಂತ ಒಂದು ಬಟರ್ ಫ್ರೂಟನ್ನು ಒಂದು ನರ್ಸರಿ ಮಾಡ್ಕೊಂಡಿದ್ದೀನಿ.
ಹಾಂ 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 ಹಾಂ
ಸೊ ನಾನೇ ಇವಾಗ ಸುಮಾರು ಏಳು ವರ್ಷದಿಂದ ಗಿಡಗಳನ್ನ ಮಾಡಿ ರೈತರುಗಳಿಗೆ ಕೊಡ್ತಾ ಬಂದಿದ್ದೀನಿ.
ಹಾಂ ಹಾಂ ಸರ್, ವಿಶೇಷವಾಗಿ ಇವತ್ತು ಬೆಣ್ಣೆ ಹಣ್ಣು ಅಥವಾ butter fruit ಬೆಳಿಬೇಕಾದ್ರೆ ಯಾವ ಥರ ವಾತಾವರಣ ಮುಖ್ಯ, ಯಾವ ತಳಿಗಳನ್ನು ಆಯ್ಕೆ ಮಾಡ್ಕೊಂಡ್ರೆ ಒಳ್ಳೆಯದು ಮತ್ತು ಏನೇನು ನಿರ್ವಹಣೆ ಮಾಡಬೇಕು, ಇದ್ರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ವಿವರ ನೀಡ್ರಿ ಸರ್.
ಸರಿ. ಹಾಂ ಹಾಂ ಓಕೆ
ಮೊದಲಿಗೆ ಸಸಿಗಳ ಆಯ್ಕೆಯಿಂದನೇ ಸ್ಟಾರ್ಟ್ ಮಾಡೋಣ.
ಹಾಂ ಸರ್.
ಯಾವ್ಯಾವ ವಾತಾವರಣಕ್ಕೆ ಯಾವ ಥರ ಸಸಿಗಳು ಸೂಕ್ತ?
ಸರ್ ಮುಖ್ಯವಾಗಿ ಬೆಣ್ಣೆ ಹಣ್ಣು ಬೆಳಿಬೇಕು ಅಂದ್ರೆ ನಿಮಗೆ ಕೆಂಪು ಮಣ್ಣಾಗಿರ್ಬೇಕು, ನೀರು ಬಸಿದು ಹೋಗುವಂಥ ಮಣ್ಣು ನೀರ ಮಣ್ಣಾಗಿರ್ಬೇಕು.
ಹಾಂ ಸರ್. ಹ್ಞೂ ಮಣ್ಣಿರ್ಬೇಕು. ಹಾಂ
ಸೊ ನಿಮಗೆ ನೀರು ಅಂದ್ರೆ ಮಳೆ ನೀರು ನಿಂತ್ಕೋಬಾರ್ದು ಅಂತ ಜಾಗ ಆಗಿರ್ಬೇಕು.
ಹ್ಞೂ
ಇದು ನೋಡಿ, ಇವೆಲ್ಲ ನಾಲ್ಕು ವರ್ಷದ ಗಿಡಗಳು.
ಹ್ಞೂ ಹ್ಞೂ ಹ್ಞೂ
ಇವಾಗ ನೋಡಿ ನಿಮಗೆ ಕಮರ್ಷಿಯಲ್ ಈಲ್ಡಿಂಗು ಮೂರನೇ ವರ್ಷದಿಂದಲೇ ಸ್ಟಾರ್ಟ್ ಆಗಿದೆ, ಮೂರು ಮೂರುವರೆ ವರ್ಷಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾಲ್ಕನೇ ವರ್ಷದ್ದು ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಇದೆಲ್ಲ ನಮ್ಮದೇ ಮದರ್ ಪ್ಲಾಂಟು.
ಹಾಂ ಸರ್.
ಸೊ ಈ ತರ ಕಾಯಿನ ನಾವು ಚೆನ್ನಾಗಿ ಕಾಯಿ ಬಂದಿರುವಂಥ ಮರಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇಂಥ ಸೆಲೆಕ್ಟ್ ಮಾಡಿದ್ದಂಥ ಮರದಿಂದನೇ ಕಸಿ ಕೊಂಬೆಗಳನ್ನ ತೆಗೆದು ಕಸಿ ಗಿಡಗಳನ್ನ ಮಾಡಿ ಕೊಡ್ತೀವಿ.
ಹ್ಞೂ
ನೀವು ಸೆಲೆಕ್ಟ್ ಮಾಡ್ಕೊಳ್ಳುವಾಗ ಯಾವಾಗಲೂ ಕಸಿ ಗಿಡಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ಒಳ್ಳೇದು.
ಹ್ಞೂ ಹ್ಞೂ
ಯಾಕೆಂದ್ರೆ ಅದು ಉತ್ತಮವಾದ ತಳಿಯಿಂದ ನಾವು ಸೆಲೆಕ್ಟ್ ಮಾಡಿ ಮಾಡಿರೋದ್ರಿಂದ ಕಸಿ ಗಿಡಗಳು ನಿಮಗೆ ಸುಮಾರು ಒಂದು ಎರಡನೇ ವರ್ಷದಿಂದನೇ ಹೂವು ಬಂದು ಕಾಯಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಕಾಯಿ ಅಂದ್ರೆ ಹೂವು ಗಿಡ ನಿಮಗೆ ತುಂಬಾ ಚೆನ್ನಾಗಿ ಡೆವಲಪ್ ಆಗಿದ್ರೆ ಮಾತ್ರ ಎರಡನೇ ವರ್ಷಕ್ಕೆ ಬಿಡ್ಬೋದು, ಅಥವಾ ನೀವು ಹೂವು ಕಾಯಿ ಎಲ್ಲಾನು ತೆಗೆದು ಮೂರನೇ ವರ್ಷದಿಂದ ಬೆಳೆ ತಗೊಳ್ಳೋದು ತುಂಬಾ ಉತ್ತಮ.
ಸರ್, ವಿಶೇಷವಾಗಿ ವೆರೈಟಿ ಸೆಲೆಕ್ಷನ್ ಬಂದರೆ ಯಾ ಎಷ್ಟು ವೆರೈಟಿಗಳಿವೆ, ಅದರಲ್ಲಿ ಉತ್ತಮವಾದ ವೆರೈಟಿ ಯಾವುದು?
ಹಾಂ ಸರ್. ಸರ್ ಕಮರ್ಷಿಯಲ್ ಪರ್ಪಸ್ಸು ಈಗ ಮಾರಾಟದ ಉದ್ದೇಶಕ್ಕೆ ಮಾಡ್ತೀವಿ ಅಂದರೆ ನಮ್ಮ ಇವಾಗ ನಮ್ಮ ಇಲ್ಲಿರುವಂಥದ್ದು ಬಲೂನ್ ಮತ್ತು ಬಲ್ಬ್, ಇದು ಎರಡುವೇ ಲೋಕಲ್ ತಳಿಗಳು.
ಹ್ಞೂ
ಹಾಗೇನೆ ಮೆಕ್ಸಿಕನ್ ಹಾಸು ಇದು ನಮಗೆ ಫಾರಿನ್ ತಳಿ.
ಹ್ಞೂ ಹ್ಞೂ
ಸೊ ಇದು ಮೂರು ತಳಿ ಕಮರ್ಷಿಯಲ್ ಆಗಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಮಾರ್ಕೆಟ್ನಲ್ಲಿ.
ಹ್ಞೂ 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 ಹಾಂ ಸರ್.
ಇನ್ನು ತುಂಬ ತಳಿಗಳಿದ್ದಾವೆ. ತಳಿಗಳು ಅಂದರೆ ನಿಮಗೆ balloon bulb, T K D one, purple, Mexican Hass, reed, pink cotton, Ettinger, long neck, zero thirty four, ಈ ರೀತಿ ತುಂಬ ತಳಿಗಳಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಮೆಕ್ಸಿಕೋಲಾ, ನಿಮ್ಗೆ ಆ ಥರ ತುಂಬ ತಳಿಗಳಿದ್ದಾವೆ. ಸೊ ಅದರಲ್ಲಿ ನಿಮಗೆ ಕಮರ್ಷಿಯಲ್ ಆಗಿ ನಮ್ಮ ಬೆಂಗಳೂರು ಮಾರ್ಕೆಟಲ್ಲಿ ಹೋಗ್ತಾ ಇರೋವಂಥದ್ದು ಬಲೂನ್ ಬಲ್ಬು, ಇವೆರಡು ಲೋಕಲ್ ತಳಿಗಳು.
ಹ್ಞೂ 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 ಸರ್.
ಹಾಗೇನೆ ಮೆಕ್ಸಿಕನ್ ಹಾಸು, ಇದು ಬಂದು ಫಾರಿನ್ ತಳಿ, ಮೆಕ್ಸಿಕನ್ ಬಂದಿರೋವಂಥದ್ದು.
ಹ್ಞೂ ಹಾಂ ಸರ್. ಸರ್, ಭೂಮಿ ಸಿದ್ಧತೆ ಯಾವ ಥರ ಮಾಡ್ಕೋಬೇಕಾಗ್ತದೆ ಈ ಬೆಣ್ಣೆ ಹಣ್ಣು ಸಸಿಗಳನ್ನ ನಾಟಿ ಮಾಡ್ಬೇಕಾದ್ರೆ?
ಸರ್ ಸ್ಟಾರ್ಟಿಂಗಲ್ಲಿ ನೀವು ಚೆನ್ನಾಗಿ ಉಳುಮೆ ಮಾಡಿ ಹದಿನೈದಕ್ಕೆ ಹದಿನೈದು ಗ್ಯಾಪನ್ನ ಗಿಡದಿಂದ ಗಿಡಕ್ಕೆ ಹದಿನೈದಕ್ಕೆ ಹದಿನೈದು ಅಡಿಯನ್ನು ಕೊಟ್ಟು ಭೂಮಿಗೆ ಸೆಗಣಿ ಗೊಬ್ಬರ, ಬೇವಿನ ಹಿಂಡಿ ಇದನ್ನೆಲ್ಲ ಕೊಟ್ಟು ಚೆನ್ನಾಗಿ ಉಳುಮೆ ಮಾಡಿ ಇಟ್ಕೊಂಡಿರ್ಬೇಕು.
ಹ್ಞೂ ಸರ್.
ಸೊ ಉಳುಮೆ ಮಾಡಿ ಆದ್ಮೇಲೆ ನಿಮಗೆ ಸ್ಟಾರ್ಟಿಂಗಲ್ಲಿ ಗಿಡ ತಂದಾಗ ಗಿಡಗಳನ್ನ ನಾಟಿ ಮಾಡೋಕ್ಕೂ ಮೊದಲೇನೆ ಸಗಣಿ ಗೊಬ್ಬರಕ್ಕೆ ಟ್ರೈಕೋಡರ್ಮಾ, ಸೂಡೋಮೋನಸ್ಸು, ಬ್ಯಾಸಿಲೋಮೈಸಿಸ್ ಈ ಥರ ಜೀವಿಗಳನ್ನ ಹಾಕಿ ಅದನ್ನು ಬೆರೆಸಿಟ್ಟು ಅದಾದ ನಂತರ ನಾಟಿ ಮಾಡೋದು ತುಂಬ ಉತ್ತಮ.
ಹಾಂ ಹ್ಞೂ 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 ಹದಿನೈದು ಬೈ ಹದಿನೈದು ಅಂತರ ಸರ್.
ಹೌದು ಸರ್, ಕಸಿ ಗಿಡಗಳಿಗೆ ಹದಿನೈದು ಬೈ ಹದಿನೈದು, ಹದಿನೈದು ಅಡಿ ಗಿಡದಿಂದ ಗಿಡಕ್ಕೆ ಹದಿನೈದು ಅಡಿ, ಸಾಲಿನ ಸಾಲಿಗೆ ಹದಿನೈದು ಅಡಿ.
ಹ್ಞೂ ಸರ್. ಹಾಂ ಸರ್.
ನಿಮಗೆ ಬೀಜದ ಗಿಡ ಆದರೆ ಗಿಡದಿಂದ ಗಿಡಕ್ಕೆ ಇಪ್ಪತ್ತಡಿ, ಸಾಲಿನ ಸಾಲಿಗೆ ಇಪ್ಪತ್ತಡಿ ಕೊಡ್ಬೇಕಾಗುತ್ತೆ.
ಹಾಂ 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 ಹಾಂ
ಒಟ್ಟು ಒಂದು ಎಕರೆಯಲ್ಲಿ ನಿಮಗೆ ಹದಿನೈದಕ್ಕೆ ಹದಿನೈದು ಮಾಡಿದ್ರೆ ನೂರ ತೊಂಬತ್ಮೂರು ಗಿಡಗಳು ಕೂತ್ಕೊಳ್ತವೆ.
ಒಂದೂರ ತೊಂಬತ್ಮೂರು ಗಿಡ ಒಂದು ಎಕರೆ ಕೂರ್ತವೆ.
ಒಂದ್ನೂರು ಹೌದು ಹೌದು ಹೌದು.
ಸರ್, ನಾವು ಸಸಿ ನಾಟಿ ಮಾಡಿದ್ಮೇಲೆ ಏನೇನು ಜಾಗ್ರತೆ ವಹಿಸ್ಬೇಕಾಗ್ತದೆ?
ಹಾಂ ಸರ್. ಸರ್, ಮುಖ್ಯವಾಗಿ ಇದಕ್ಕೆ ನೀರು ಹೆಚ್ಚಾಗದಿರೋ ಥರ ನೋಡ್ಕೋಬೇಕು.
ಹ್ಮ್
ಮತ್ತೆ ನಾವು ಗಿಡನ ನಾಟಿ ಮಾಡಿದಾಗ ಸ್ವಲ್ಪ ಎತ್ತರ ಮಾಡಬೇಕು, ಬುಡದಲ್ಲಿ ನೀರು ನಿಂತ್ಕೊಳ್ದಂಗೆ ಡ್ರಿಪ್ ಇರಿಗೇಷನ್ ಮಾಡಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಬುಡದಲ್ಲಿ ಸ್ವಲ್ಪ ಎತ್ತರ ಮಾಡಿದ್ರೆ ಅಲ್ಲಿ ಆ ಬುಡದಲ್ಲಿ ಎಲ್ಲೂ ನೀರು ನಿಂತ್ಕೊಳ್ದಂಗೆ ಕಾಪಾಡ್ಕೋಬೇಕು.
ನೋಡ್ಬೇಕು. ಈ ತೇವಾಂಶ ಜಾಸ್ತಿ ಆದ್ರೆ ಗಿಡ ಕೊಳೆ ರೋಗ ಸಮಸ್ಯೆ ಬರುತ್ತೆ.
ನೋಡಿ, ತೇವಾಂಶ ಜಾಸ್ತಿ ಆದರೆ ಕೊಳೆ ರೋಗ ಜಾಸ್ತಿ ಆಗುತ್ತೆ.
ಹ್ಮ್ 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 ಸರ್, ಕೆಲವೊಬ್ರು ಹೇಳ್ತಿರ್ತಾರೆ ಗಿಡ ಕಾಯಿ ಜಾಸ್ತಿ ಬಂದಿದೆ ಒಂದೇ ಗಿಡದ ತೋರಿಸಿ ಹೇಳ್ತೀರಂತ.
ಹಾಂ ಸರ್, ಹಾಂ ಹಾಂ ಬನ್ನಿ ಸರ್, ಹಿಂಗೆ ನಿಮಗೆ ತೋರಿಸ್ತಾ ಹೋಗ್ತೀನಿ ಪ್ರತಿಯೊಂದು ಗಿಡನೂ.
ಬನ್ನಿ ಇನ್ನೊಂದ್ ಗಿಡಕ್ಕೆ ಹೋಗೋಣ.
ಎಲ್ಲ ಗಿಡದಲ್ಲೂ ಕೂಡ ಕಾಯಿ ಬಂದಿದೆ.
ಹಾ, ಎಡ ಬಲ ಇರ್ಬೋದು, ಕಾಯಿ ಮಾತ್ರ ಎಲ್ಲ ಗಿಡದಲ್ಲೂ ಬಂದಿದೆ.
ಹೌದು, ಕಾಯಿ ಹೌದು. ಇದ್ರಲ್ಲಿ ಆಲ್ರೆಡಿ ನಿಮಗೆ ಒಂದು ಒಂದು ಟನ್ನು ಇನ್ನೂರು ಕೆ ಜಿ ಅಂದ್ರೆ ಸಾವಿರದ ಇನ್ನೂರು ಕೆ ಜಿ ತನಕ ಹಾರ್ವೆಸ್ಟಿಂಗ್ ಆಗಿದೆ ಈ ತೋಟದಲ್ಲಿ.
ಹ್ಮ್ ಹ್ಮ್ ಎಷ್ಟು ಏರಿಯಾ ಇದೆ ಸರ್ ಈ ತೋಟ?
ಇದು ಟೋಟಲ್ ಒಂದು ಎಕರೆ ಮಾಡಿರೋದು ಸರ್.
ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ಮದರ್ ಪ್ಲಾಂಟ್ಗೋಸ್ಕರ ನಾವು ಮಾಡಿಟ್ಕೊಂಡಿರೋಂಥದ್ದು.
ಹ್ಮ್ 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 ಹ್ಮ್
ಆದ್ರೂ ಕಾಯಿನೂ ಕೂಡ ಬಂದಿದೆ. ಇದೇ ಮರದಿಂದ ನಾವು ಕಸಿ ಕೊಂಬೆಗಳನ್ನ ತಗೊಂಡು ಕಸಿ ಗಿಡಗಳನ್ನ ಮಾಡಿ ಕೊಡ್ತಾ ಇರೋಂಥದ್ದು ಸರ್.
ಹ್ಮ್ ಹ್ಮ್ ಸರ್, ಇದು ಯಾವ ವೆರೈಟಿ ಸರ್?
ಸರ್, ಇದು ಬಲೂನ್ ಅಂತ ನೋಡಿ, ಈ ತರ ಬಲ ಬಲೂನ್ ಅಂದ್ರೆ ಒಳಗಡೆ ನಿಮ್ಗೆ ಮಾಂಸ ಜಾಸ್ತಿ ಇರುತ್ತೆ, ಪಲ್ಪ್ ಅಂತೀವಲ್ಲ ಅದು ಜಾಸ್ತಿ ಇರುತ್ತೆ, ಬೀಜ ಸಣ್ಣ ಇರುತ್ತೆ.
ಹ್ಮ್ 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 ಪಲ್ಪ್ ಜಾಸ್ತಿ ಇರುತ್ತೆ, ಸಣ್ಣದಿರುತ್ತೆ.
ಇದು ಬಲೂನ್ ವೆರೈಟಿ ಇದು.
ಹ್ಮ್ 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 ಇದ್ರದ್ದೇನು ವಿಶೇಷ ಸರ್?
ಸೊ ನೋಡ್ಬೋದು ನಿಮ್ಗೆ ಸರ್. ಇದೆ ನಿಮ್ಗೆ ನಾರ್ಮಲ್ ಆಗಿ ಈ ಬಲೂನ್ ವೆರೈಟಿ ನಿಮ್ಗೆ ಮಾರ್ಚ್ ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಮಾರ್ಚ್ ಇಂದ ಅಂದ್ರೆ ಇದು ಆಲ್ರೆಡಿ ತುಂಬಾ ಈಗ ಹಾರ್ವೆಸ್ಟಿಂಗ್ ಆಗಿದೆ ನೋಡಿ, ಇಲ್ಲಿ ಕಾಯಿ ಕುಯ್ದಿರೋದು ಕಾಣ್ತಾ ಇದೆ ನಿಮಗೆ.
ಹೌದು ಸರ್.
ಸೊ ಈ ರೀತಿ ಕಾಯಿ ದೊಡ್ಡ ದೊಡ್ಡ ಕಾಯಿಗಳನ್ನೆಲ್ಲ ಕುಯ್ದಿದ್ವಿ.
ಹ್ಮ್ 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 ಹ್ಮ್
ಮಾರ್ಚ್ ಇಂದಾನೆ ಕಾಯಿ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇದು ಬಲೂನ್ ತಳಿ ನಿಮ್ಗೆ ವರ್ಷದಲ್ಲಿ ಎರಡು ಟೈಮ್ ಕಾಯಿ ಬರುತ್ತೆ.
ಎರಡು ಟೈಮ್ ಬರುತ್ತೆ.
ಹೌದು, ಅಂದ್ರೆ ಒಂದು ಮಾರ್ಚ್ ಏಪ್ರಿಲ್ ಆ ಟೈಮಲ್ಲಿ ಬರುತ್ತೆ, ಎರಡನೇದು ಆಗಸ್ಟ್ ಟೈಮಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಅಸ್
ಸೊ ಮೊದಲನೇ ಸಾರಿ ಬರುವಂತ ಕಾಯಿ ಇವಾಗ ಈ ಮರದಲ್ಲಿ ಒಂದು ನೂರು ಕೆಜಿ ಬಂದಿದೆ ಅಂದ್ಕೊಳ್ಳಿ, ಇದೇ ಮರದಲ್ಲಿ ನಿಮ್ಗೆ ಆಗಸ್ಟ್ ಟೈಮ್ನಲ್ಲಿ ಕಾಯಿ ಕಡಿಮೆ ಬರುತ್ತೆ, ಅಂದ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ಕೆಜಿ ಆ ರೇಂಜಲ್ಲಿ ಬರುತ್ತೆ.
ಹ್ಮ್ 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 ಸರ್, ಈಗ ನಾವು ನಾಟಿ ಮಾಡಿದ್ಮೇಲೆ ಎಷ್ಟು ವರ್ಷದಿಂದ ನಾವು ಈಲ್ಡ್ ನೋಡ್ಬೋದು?
ಅಂದ್ರೆ ಎರಡು ಟೈಮ್ ಕಾಯಿ ಬರುತ್ತೆ ಇದು. ಸರ್, ನಿಮ್ಗೆ ನಾಟಿ ಮಾಡಿ ಕಸಿ ಗಿಡಗಳನ್ನ ನಾಟಿ ಮಾಡಿದ ಎರಡೇ ವರ್ಷಕ್ಕೇನೆ ನಿಮ್ಗೆ ಹೂವು ಕಾಯಿಗಳು ಬರಕ್ ಸ್ಟಾರ್ಟ್ ಆಗ್ತವೆ.
ಹ್ಮ್
ಸೊ ಮೊದಲನೇ ವರ್ಷ ನೀವು ಕಾಯಿ ಗಿಡ ತುಂಬಾ ಡೆವಲಪ್ ಆಗಿದ್ರೆ ಒಂದು ಹತ್ತಡಿ ತನಕ ಬೆಳೆದಿದ್ರೆ ಆ ಗಿಡದಲ್ಲಿ ಒಂದು ಐದರಿಂದ ಹತ್ತು ಕೆಜಿ ತನಕ ಬಿಟ್ಕೊಂಡು ಮೇಂಟೈನ್ ಮಾಡ್ಬೋದು.
ಹ್ಮ್ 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 ತೆಗಿಬೇಕಾಗ್ತದೆ.
ಬಾಕಿ ಇರೋರ್ನೆಲ್ಲ ತೆಗಿಬೇಕಾಗತ್ತೆ, ಕೈ ಮಿಡಿ ಕಾಯಿಗಳನ್ನೆಲ್ಲ ತೆಗೆದ್ಬಿಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಮೂರನೇ ವರ್ಷದಿಂದ ಕಮರ್ಷಿಯಲ್ ಈಲ್ಡಿಂಗ್ ತಗೋಬೋದು.
ಹ್ಮ್ ಹ್ಮ್ ಹ್ಮ್
ಸರ್ ಬನ್ನಿ ಹಂಗೆ ಮುಂದಕ್ಕೆ ಹೋಗೋಣ, ಇಲ್ಲಿಗೆ ಹೋಗೋಣ.
ಸರ್, ವಿಶೇಷವಾಗಿ ಕಾಯಿ ಬಿಡುವ ಹಂತದಲ್ಲಿ ಏನೇನು ಜಾಗ್ರತೆಗಳು ತಗೋಬೇಕಾಗ್ತದೆ ಸರ್?
ಹಾಂ ಸರ್. ಸರ್, ಇದರಲ್ಲಿ ಮುಖ್ಯವಾಗಿ ಕಾಯಿ ಬಿಡುವಾಗ ನಮಗೆ ಒಂದು ಈ ಮಿಡಿ ಆದ ಸಮಯದಲ್ಲಿ ಈ ಇದ್ರಲ್ಲಿ ನೋಡಿ ಈ ಕಪ್ಪಿ ಚುಕ್ಕೆಗಳು ಬರ್ತವೆ ಕೆಲವು ಕಾಯಿಗಳಲ್ಲಿ.
ಹಾಂ ಸರ್. ಓಹೋ, ಹೌದು.
ಸೊ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ನಮಗೆ ಆ, ಮೊದಲೇ ಅಂದ್ರೆ ಗೋಲಿ ಸೈಜಲ್ಲಿ ಇರುತ್ತಲ್ಲ ಅವಾಗ್ಲೇನೆ ಸ್ಪ್ರೇ ಮಾಡ್ಕೋಬೇಕು.
ಹ್ಮ್
ನೋಡಿ ಈ ತರ ಬರುತ್ತೆ.
ಓಹೋ ಹೋ ಹೋ
ಸೊ ಇದು ಫಂಗಸ್ ಇಂದ ಆಗಿರುವಂಥದ್ದು.
ಹ್ಮ್ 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 ಇದೇ ದೊಡ್ಡ ಸಮಸ್ಯೆ ಇದಕ್ಕೆ.
ಸೊ ಹೌದು ಸರ್, ಇದು ಕಪ್ಪು ಚುಕ್ಕೆ ಬಂದ್ರೆ ಮಾರ್ಕೆಟ್ ನಲ್ಲಿ ಇದನ್ನ ಎರಡನೇ ಕ್ವಾಲಿಟಿ ಅಥವಾ ಮೂರನೇ ಕ್ವಾಲಿಟಿಗೆ ಸೇರಿಸ್ತಾರೆ.
ಹಾಂ ಹಾಂ ಹಾಂ
ಅಂದ್ರೆ ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ಮಾಡ್ತಾರೆ ಕಾಯಿಯನ್ನ ವಿಂಗಡಣೆ ಮಾಡುವಾಗ.
ಹಾಂ ಸರ್.
ಸೊ ಅದರಲ್ಲಿ ನಿಮಗೆ ಫಸ್ಟ್ಗೆ ಒಳ್ಳೆ ಮಾರ್ಕೆಟ್ ಇರುತ್ತೆ, ಅಂದ್ರೆ ಒಳ್ಳೆ ರೇಟ್.
ಹ್ಮ್ ಈ ತರ ಕ್ವಾಲಿಟಿ ಇರ್ಬೇಕು.
ಹೌದು, ಈ ತರ ಇರಬೇಕು, ಶೈನಿಂಗ್ ಇರಬೇಕು, ಪ್ಲಸ್ ನಿಮಗೆ ಇದು ಕಾಯಿ ವೆಯ್ಟ್ ಬರಬೇಕು, ಮುನ್ನೂರು ಗ್ರಾಮ್ಗಿಂತ ಹೆಚ್ಚಾಗಿ ಬರುವಂಥ ಕಾಯಿಗಳಿಗೆ ಅದಕ್ಕೆ ರೇಟು ನಿಮಗೆ ಫಸ್ಟ್ ಇರುತ್ತೆ.
ಹ್ಮ್ ಹ್ಮ್ ಹಾಂ ಸರ್. ರೈಟ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದರೆ ಇವಾಗ ಇವತ್ತಿನ ರೇಟು ನಿಮಗೆ ಬ್ಯಾಂಗ್ಳೂರ್ ಮಾರ್ಕೆಟ್ ನೂರ ಹತ್ತು ರೂಪಾಯಿ ಈ ಕಾಯಿ.
ನೂರ ಹತ್ತು ರೂಪಾಯಿ.
ಹೌದು.
ಹಾಂ ಹಾಂ ಹಾಂ.
ಸೊ ಇವೆಲ್ಲ ಮುನ್ನೂರು ಗ್ರಾಮ್ ಸೈಜ್ ಬಂದಿರುವಂಥದ್ದು.
ಹಾಂ ಸರ್.
ಸೊ ಈ ರೀತಿ ಕಾಯಿಗಳನ್ನ ಹಾರ್ವೆಸ್ಟ್ ಮಾಡಿ ಕೊಯ್ಲು ಮಾಡಿ ನಾವು ಬೆಂಗಳೂರು ಮಾರ್ಕೆಟ್ಗೆ ಕಳಿಸ್ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಸೊ ಇದಕ್ಕೆ ತುಂಬಾ ಉತ್ತಮವಾದ ರೆಸ್ಪಾನ್ಸ್ ಇದೆ ಈ ತರ ಕಾಯಿಗಳಿಗೆ.
ಹ್ಮ್. ಸರ್, ಜಾಸ್ತಿ ಪ್ರಮಾಣದಲ್ಲಿ ಈ butter fruit ಅಲ್ಲಿ ಬರುವಂತ ರೋಗಗಳು ಯಾವುವು ಸರ್?
ಸರ್, ಮುಖ್ಯವಾಗಿ ಇದಕ್ಕೆ ಬರುವಂಥದ್ದೇ ಕೊಳೆ ರೋಗ, ಎರಡನೇದು ಕಪ್ಪು ಚುಕ್ಕೆ ರೋಗ ಬರುತ್ತೆ, ಅದು ಫಂಗಸ್ ಇಂದ ಬರುತ್ತೆ.
ಹಾಂ ಸರ್. ಹಾಂ. ಹಾಂ.
ಇದನ್ನ ನಾವು ಗೋಲಿ ಸೈಜ್ ಮಿಡಿ ಇರುವಾಗನೇ ಸ್ಪ್ರೇ ಮಾಡ್ಕೋಬೇಕಾಗುತ್ತೆ.
ಅದಕ್ಕೆಲ್ಲ ಏನೇನು ಜಾಗ್ರತೆಗಳು ತಗೋಬೇಕು?
ಹಾ, ಮಾಡ್ಬೋದು ಸರ್. ಸ್ಪ್ರೇ ಅಂದ್ರೆ ಕಾಂಟಾ ಪ್ಲಸ್ ಅಂತ ಬರುತ್ತೆ, ಅದನ್ನ ಫಂಗಿಸೈಡ್ ಇರುತ್ತೆ, ಅದನ್ನ ಒಂದು ಸ್ಪ್ರೇ ಮಾಡ್ಕೊಂಡ್ರೆ ಮಿಡಿ ಅಂದ್ರೆ ಕಾಯಿ ಸಣ್ಣ ಗೋಲಿ ಸೈಜಲ್ಲಿ ಇರುವಾಗನೇ ಅದನ್ನ ಸ್ಪ್ರೇ ಮಾಡ್ಕೋಬೇಕು ಸರ್.
ಹ್ಮ್.
ಕಮರ್ಷಿಯಲ್ ಆಗಿ ಗಿಡಗಳನ್ನ ಬೆಳೆಸುವಂತವ್ರು ಎರಡು ರೀತಿಯಲ್ಲಿ ಮಾಡ್ತಾರೆ. ಒಂದು ಕೆಮಿಕಲ್ ಫಾರ್ಮಿಂಗ್ ಮಾಡ್ತಾರೆ, ಇನ್ನೊಂದು ನಿಮ್ಗೆ ಸಾವಯವದಲ್ಲಿ ಮಾಡ್ತಾರೆ. ಸೊ ಕೆಮಿಕಲ್ ಮಾಡೋರಂಥವ್ರು ಇದನ್ನ ಮಿಡಿ ಸೈಜಲ್ಲಿ ಬರುವಾಗ ಕಾಂಟಾ ಪ್ಲಸ್ ಈ ತರದ್ದು ಸ್ಪ್ರೇ ಮಾಡ್ಕೋತಾರೆ.
ಹ್ಮ್.
ಅದೇ ನಿಮ್ಗೆ ಸಾವಯವದಲ್ಲಿ ಬರೋರು ಹುಳಿ ಮಜ್ಜಿಗೆ ಅದನ್ನ ಮೆಣಸಿನಕಾಯಿ ಜೊತೆಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅದನ್ನ ಸ್ಪ್ರೇ ಮಾಡ್ತಾರೆ, ಅಥವಾ ಟ್ರೈಕೋಡರ್ಮಾ.
ಹ್ಮ್.
ಆಮೇಲೆ ಜೈವಿಕ ಶಿಲೀಂಧ್ರನಾಶಕಗಳು ತುಂಬಾ ಇದಾವೆ, ಜಿ ಕೆ ವಿ ಕೆಲ್ ಸಿಗುತ್ತೆ, ಅಂತವನ್ನ ತಂದು ಕೂಡ ಸ್ಪ್ರೇ ಮಾಡ್ಕೋಬಹುದು.
ಮಾಡ್ಕೋಬೋದು.
ಹೌದು ಸರ್. ಇವೆಲ್ಲ ನೋಡಿ ಇಲ್ಲಿ ಕಾಯಿ ಇವಾಗ ಆಲ್ರೆಡಿ ಆಲ್ರೆಡಿ ಹಾರ್ವೆಸ್ಟ್ ಮಾಡಿದೀವಿ.
ಹಾಂ ಸರ್.
ಸುಮಾರು ಈ ತೋಟದಲ್ಲಿ ಸಾವಿರದ ಮುನ್ನೂರು ಕೆ ಜಿ ಅಷ್ಟು ಹಾರ್ವೆಸ್ಟಿಂಗ್ ಆಗಿದೆ ಇವಾಗ ಆಲ್ರೆಡಿ.
ಹಾರ್ವೆಸ್ಟಿಂಗ್ ಆಗಿದೆ. ಹ್ಮ್ ಹ್ಮ್. ಸರ್, ಇದಕ್ಕೆ ಮುಖ್ಯವಾಗಿ ನೀರಿನ ನಿರ್ವಹಣೆ ಮತ್ತು ಗೊಬ್ಬರದ ನಿರ್ವಹಣೆ ಯಾವ ಥರ?
ಸರ್, ನೀರು ಇದಕ್ಕೆ ಮುಖ್ಯವಾಗಿ ಸ್ಟಾರ್ಟಿಂಗ್ ನಲ್ಲಿ ನಾಟಿ ಮಾಡಿದಾಗ ಐದರಿಂದ ಎಂಟು ಲೀಟರ್ ನೀರು ಕೊಡಬೇಕು ಸ್ಟಾರ್ಟಿಂಗ್ ಅಲ್ಲಿ ನಾಟಿ ಮಾಡಿದಾಗ.
ಹ್ಮ್. ಹ್ಮ್.
ಮತ್ತೆ ಹೋಗ್ತಾ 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 ನಿಮ್ಗೆ ಪ್ರತಿನಿತ್ಯನೂ ಕೊಡ್ತಾ ಹೋಗ್ಬೇಕು ಸ್ಟಾರ್ಟಿಂಗ್ ಅಲ್ಲಿ ನಾಟಿ ಮಾಡಿದಾಗ.
ಹ್ಮ್. ಹ್ಮ್.
ಮತ್ತೆ ಹೋಗ್ತಾ ಹೋಗ್ತಾ ವಾರದಲ್ಲಿ ಎರಡು ಟೈಮು ಆ ಥರ ಕೊಡ್ಬೋದು. ಈ ಗಿಡಗಳಿಗೆ ನಾವು ಒಂದು ಹದಿನೈದು ದಿನಕ್ಕೆ ಒಂದ್ಸರಿ ಕೊಡ್ತಾ ಇದ್ವಿ ಇವಾಗ, ಅಂದ್ರೆ ನಾಲ್ಕು ವರ್ಷದ ಮರಗಳು.
ಈಗ ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ ಇಂಥವಕ್ಕೆ ಹದಿನೈದು ದಿನಕ್ಕೆ ಒಂದ್ಸರಿ ಕೊಡ್ತಾ ಇದೀವಿ.
ಹ್ಮ್ ಸರ್.
ಸೊ ಇವಾಗ ಮಳೆ ಇರೋದ್ರಿಂದ ಈ ಟೈಮಲ್ಲಿ ಇದಕ್ಕೆ ಇವಾಗ ನೀರನ್ನ ನಿಲ್ಸಿದೀವಿ.
ಹ್ಮ್. ಹ್ಮ್. ಈಗ ಒಂದ್ಸತಿ ಹಾರ್ವೆಸ್ಟಿಂಗ್ ಆದ್ಮೇಲೆ ಸಂಪೂರ್ಣವಾಗಿ ಅದಕ್ಕೆ ಏನೇನು ಟ್ರೀಟ್ ಮಾಡ್ಬೇಕಾಗ್ತದೆ, ಮತ್ತೆ ಆ, ಎಷ್ಟು ದಿನಕ್ಕೆ ಮತ್ತೆ ನಮ್ ಕಾಯಿ ಬರ್ತವೆ?
ಹಾಂ ಸರ್. ಹಾಂ ಸರ್. ಹಾಂ ಸರ್. ಸರ್ ಇದು ಹಾಂ ಸರ್, ಇದು ಇವಾಗ ಪೂರ್ತಿ ಎಲ್ಲಾನು ಕಾಯಿ ಕೊಯ್ಲು ಆದ್ಮೇಲೆ ಇದಕ್ಕೆ ರೆಸ್ಟ್ ಕೊಟ್ಬಿಡ್ತೀವಿ ಗಿಡಕ್ಕೆ.
ಹ್ಮ್. ಹ್ಮ್.
ಸೊ ಅವಾಗ ನಾವೇನ್ ಮಾಡ್ತೀವಿ, ಈ ತರ ಒಣಗಿರೋ ಕೊಂಬೆಗಳನ್ನೆಲ್ಲ ಕಟ್ ಮಾಡಿ ತೆಗೆದು ಬಿಡ್ತೀವಿ.
ಹ್ಮ್.
ಕಟ್ ಮಾಡಿ ತೆಗೆದು ಇದನ್ನ ರೆಸ್ಟಿಗೆ ಕೊಟ್ಬಿಡ್ತೀವಿ.
ಹ್ಮ್ ಹ್ಮ್.
ರೆಸ್ಟ್ ಕೊಟ್ಟು ನೆಕ್ಸ್ಟ್ ನವೆಂಬರ್ ಡಿಸೆಂಬರ್ನಲ್ಲಿ ಕಾಯಿ ಬರೋ ಥರ ನಾವು ಇವಾಗ ಅಂದ್ರೆ ಮಳೆ ಮುಗಿಯುತ್ತಲ್ಲ ಅಕ್ಟೋಬರ್ ಆ ಟೈಮಲ್ಲಿ ಸಗಣಿ ಗೊಬ್ಬರನ ಸುತ್ತಲೂ ಕೊಡ್ತೀವಿ, ಬುಡಕ್ಕೆ ಸಗಣಿ ಗೊಬ್ಬರ ಕೊಡ್ತೀವಿ.
ಬುಡಕ್ಕೆ. ಹ್ಮ್.
ಸಗಣಿ ಗೊಬ್ಬರ ಕೊಟ್ಮೇಲೆ ಅದು ನಿಮಗೆ ನವೆಂಬರ್ ಡಿಸೆಂಬರ್ನಲ್ಲಿ ಮತ್ತೆ ಫ್ಲವರಿಂಗ್ ಬರುತ್ತೆ.
ಹ್ಮ್ ಹ್ಮ್.
ಬಲೂನ್ ಜಾತಿದಾದ್ರೆ ನವೆಂಬರ್ ಡಿಸೆಂಬರ್ಲಿ ಫ್ಲವರಿಂಗ್ ಬರುತ್ತೆ.
ಹ್ಮ್ ಹ್ಮ್.
ಅದು ಮತ್ತೆ ಮತ್ತೆ ನಮಗೆ ಬರ್ತಾನೆ ಇರುತ್ತೆ.
ಹ್ಮ್.
ಅಂದರೆ ಇವಾಗ ನಿಮಗೆ ಮಾರ್ಚ್ನಲ್ಲಿ ಸ್ಟಾರ್ಟ್ ಆದರೆ ಬಲೂನು ಮೇ ಜೂನಲ್ಲಿ ಬಲ್ಬ್ ಕಾಯಿ ಬರುತ್ತೆ.
ಹ್ಮ್.
ಅಂದರೆ ಈ ಥರ ಕಾಯಿ ಇವಾಗ ನೋಡಿ, ಇವತ್ತು ಜೂನ್ ಅಲ್ವಾ, ಈ ಥರ ಕಾಯಿ ಜಾಸ್ತಿ ಇರುತ್ತೆ.
ಹ್ಮ್ ಸರ್.
ಬಲೂನ್ ಕಾಯಿ ತುಂಬ ಕಡಿಮೆ ಇರುತ್ತೆ ಇವಾಗ ನೋಡೋಕ್ಕೆ ತೋಟದಲ್ಲಿ.
ಕಡಿಮೆ. ಹ್ಮ್ ಹ್ಮ್ ಹ್ಮ್.
ಸೊ ಆ ಥರ ಇರುತ್ತೆ.
ಒಟ್ನಲ್ಲಿ ರೆಸ್ಟ್ ಕೊಡ್ಬೇಕಾಗ್ತದೆ.
ಹಾಂ ಸರ್, ಗಿಡಕ್ಕೆ ಇವಾಗ ನೋಡಿ ಇದೆಲ್ಲ ನಿಮಗೆ ಕರೆಕ್ಟಾಗಿ ತೋರಿಸಿ ನಿಮಗೆ ವೀಕ್ಷಕರಿಗೆ ಗೊತ್ತಾಗುತ್ತೆ.
ಹ್ಮ್.
ಒಂದೊಂದು ಗಿಡದಲ್ಲಿ ಕಡಿಮೆ ಅಂದ್ರೆ ಒಂದು ನೂರು ಕೆ ಜಿ ಅಷ್ಟು ಇರುತ್ತೆ ಕಾಯಿ.
ಹೌದು ಸರ್.
ಸೊ ಇಷ್ಟು ಕಾಯಿ ಇರುವಾಗ ಇದು ತಡ್ಕೊಳ್ಳೋ ಅಂತ ಕೆಪಾಸಿಟಿ ಇದಕ್ಕೆ ಬೇಕು ಅಂದ್ರೆ ನಾವು ಅದಕ್ಕೆ ರೆಸ್ಟ್ ಕೊಡ್ಬೇಕು.
ಹೌದು ಸರ್. ಹ್ಮ್.
ಹಾಂ. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ ಇದರಲ್ಲಿ ಇವಾಗ ಒಂದೊಂದು ಬಂಚಲ್ಲಿ ಎರಡು ಮೂರು ಬಂದಿದೆ.
ಹ್ಞೂ ಸರ್.
ಸೊ ಇದಕ್ಕಿಂತ ಜಾಸ್ತಿ ಬಂದ್ರೆ ನಾವು ಕಾಯಿಗಳನ್ನ ತೆಗಿಬೇಕಾಗುತ್ತೆ ತೆಗಿಬೇಕಾಗುತ್ತೆ ತೆಗೆದ್ರೆ ನಿಮಗೆ ಕಾಯಿಗಳ ಸೈಜ್ ಬರುತ್ತೆ.
ತೆಗಿಬೇಕಾಗ್ತದೆ. ಸೈಜ್ ಅಕ್ಯುರೇಟ್ ಆಗಿ ಬರ್ತದೆ.
ಹೌದು.
ಹಾಂ ಹಾಂ.
ಇಲ್ಲ ಅಂದ್ರೆ ನಿಮಗೆ ಕಾಯಿಗಳ ಸೈಜ್ ಬರಲ್ಲ.
ಹಾಂ.
ನಾರ್ಮಲ್ ಆಗಿ ತೆಗಿಯಲ್ಲ, ಕೆಲವು ವೆರೈಟಿಗಳಲ್ಲಿ ತೆಗಿಬೇಕಾಗುತ್ತೆ. ಅಂದ್ರೆ ಬಂಚ್ ಬರುತ್ತೆ, ಒಂದು ನಾಲ್ಕು ಐದು ಆ ತರ ಬರ್ತವೆ.
ಹ್ಮ್.
ಇಲ್ಲಿ ಇದೆ ನೋಡಿ ಈ ತರ.
ಹಾಂ.
ನೋಡಿ ಇವು. ಈ ತರದಲ್ಲಿ ನಿಮಗೆ ಕಾಯಿ ಒಂದೇ ಸೈಜ್ ಇಲ್ಲ ಅಂದ್ರೆ, ಕಾಯಿ ತುಂಬಾ ಸಣ್ಣ ಇತ್ತು ಅಂದ್ರೆ ಅಂತವನ್ನು ತೆಗಿಬೇಕು.
ಹ್ಮ್. ಸರ್, ವಿಶೇಷವಾಗಿ butter ಫ್ರೂಟ್ನಲ್ಲಿ ಜಾಸ್ತಿ ಜನ ವಿಚಾರ ಮಾಡೋದಂದ್ರೆ ಕೀಪಿಂಗ್ ಕ್ವಾಲಿಟಿ ಇರೋದಿಲ್ಲ, ಕಾಯಿ ಕೊಳ್ತೋಗ್ತದೆ, ಮಾರ್ಕೆಟಿಂಗ್ ಸಮಸ್ಯೆ ಬರ್ತದೆ.
ಹಾ ಸರ್. ಹೌದು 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 ಹೌದು
ಆ, ಇದಕ್ಕೆಲ್ಲ ಯಾವ ತರ ಪರಿಹಾರ ಕಂಡ್ಕೊಂಡು?
ಸರ್, ಈಗ ನೋಡಿ ಇದು ಕಾಯಿ ಇವಾಗ ನಾವು ಇವತ್ತು ಹಾರ್ವೆಸ್ಟ್ ಮಾಡಿದ್ವಿ ಅಂದ್ರೆ ಇವತ್ತು ಸಂಜೆ ಬೆಂಗಳೂರು ಮಾರ್ಕೆಟ್ ಕಳ್ಸ್ಕೊಡ್ತೀವಿ.
ಹ್ಮ್.
ಅಲ್ಲಿಂದ ನಿಮ್ಗೆ ಸುಮಾರು ಏಳರಿಂದ ಎಂಟು ದಿನದ ತನಕ ಇರುತ್ತೆ. ಅಂದ್ರೆ ಇದು ಕಾಯಿ ಆಗೇ ಇರುತ್ತೆ.
ಹ್ಮ್.
ಆ, ನಮ್ಮ ಇಲ್ಲಿಂದ ಮೂರಿಂದ ನಾಲ್ಕು ದಿನ ಆದ್ಮೇಲೆ ಇದು ಹಣ್ಣಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ನಾಲ್ಕು ದಿನ ಆದ್ಮೇಲೆ ಒಂದು ವಾರದ ತನಕ ಇಟ್ಕೋಬಹುದು, ಹಣ್ಣಾದ್ಮೇಲೆ ಒಂದು ವಾರದ ತನಕ ಇಟ್ಕೋಬಹುದು.
ಹ್ಮ್ ಹ್ಮ್. ಹ್ಮ್.
ಸೊ ಅದು ನಮ್ಗೆ ಸಮಸ್ಯೆ ಇಲ್ಲ. ಬೆಂಗಳೂರು ಮಾರ್ಕೆಟ್ ಅಲ್ಲಿ ಇದೇ ಹೋಗ್ತಾ ಇರೋದು.
ಹ್ಮ್ ಹ್ಮ್.
ಯಾಕಂದ್ರೆ ಜ್ಯೂಸ್ ಶಾಪ್ಗಳಲ್ಲಿ ಇದು ಒಂದು ನೂರು ರೂಪಾಯಿ ಸುತ್ತಮುತ್ತ ಸಿಗುವಾಗ ಅವ್ರು ಜ್ಯೂಸ್ ಶಾಪ್ನವರು ಇದನ್ನೇ ಜಾಸ್ತಿ ಇಷ್ಟಪಡ್ತಾರೆ.
ಹ್ಮ್. ಹ್ಮ್.
ಸೊ ಹಂಗಾಗಿ ಇದು ಸಮಸ್ಯೆ ಈ ಸದ್ಯಕ್ಕೆ ಯಾವ್ದು ಇಲ್ಲ. ಕೀಪಿಂಗ್ ಕ್ವಾಲಿಟಿ ಜಾಸ್ತಿ ಬೇಕು ಅಂದ್ರೆ ಮೆಕ್ಸಿಕನ್ ಹಾಸ್ ಅಂತ ಒಂದು ತಳಿ ಇದೆ, ಅದನ್ನ ಮಾಡ್ಬೋದು.
ಹಾಂ ಸರ್.
ಕಮರ್ಷಿಯಲ್ ಈಲ್ಡಿಂಗು ತುಂಬಾ ಚೆನ್ನಾಗಿ ಬರುತ್ತೆ. ಬಟ್ ಏನಂದ್ರೆ ತುಂಬಾ ಬಿಸಿಲು ತುಂಬಾ ಜಾಸ್ತಿ ಇರೋ ಕಡೆ ಈಲ್ಡಿಂಗ್ ಸ್ವಲ್ಪ ಕಡಿಮೆ ಬರುತ್ತೆ.
ಕಡಿಮೆ ಬರುತ್ತೆ.
ಹೌದು ಹೌದು.
ಸರ್, ವಿಶೇಷವಾಗಿ ನೀವು ಬೆಂಗಳೂರು ಹತ್ರ ಇದ್ದೀರಿ, ಮಾರ್ಕೆಟಿಂಗ್ ಮಾಡ್ತೀರಿ, ವಾತಾವರಣ ಚೆನ್ನಾಗೈತೆ ನಿಮಗೆ.
ಇಲ್ಲೇ ಹಾಂ ಸರ್. ಹಾಂ ಸರ್. ಹೌದು ಹೌದು
ಬೇರೆ ಯಾವ್ಯಾವ ಜಿಲ್ಲೆಗಳಲ್ಲಿ ಇದನ್ನ ಆ, ಸುಲಭವಾಗಿ ಬೆಳಿಬೋದು?
ಸರ್, ಸದ್ಯಕ್ಕೆ ನಿಮ್ಗೆ ಕೆಂಪು ಮಣ್ಣು ಇರೋ ಬ- ಎಲ್ಲಾ ಭೂಮಿಲಿ ಈ ಬಲೂನ್ ಬಲ್ಬ್ ತಳಿ ಇದೆಯಲ್ಲ, ಇದನ್ನ ಬೆಳಿಬೋದು.
ಹಾಂ ಸರ್. ಬಿಸಿಲು ಕ್ಲೈಮೇಟ್ ಸರ್.
ಕ್ಲೈಮೇಟ್ ಹೌದು, ಬಿಸಿಲಿದ್ರೂ ಕೂಡ ಇದನ್ನ ಆ, ಬೆಳಿಬೋದು.
ಹಾಂ.
ಕೆಂಪು ಮಣ್ಣು ಇರಬೇಕು, ನೀರು ಬಸ್ದು ಹೋಗುವಂತ ಇರಬೇಕು.
ಹಾಂ.
ಅಂತ ಭೂಮಿಗಳಲ್ಲಿ ಇದನ್ನು ಬೆಳಿಬೋದು, ಎಲ್ಲಿ ಬೇಕಾದ್ರೂ ಬೆಳಿಬೋದು.
ಹಾಂ ಸರ್.
ಯಾರೇ ಆದ್ರೂ ಕೂಡ ಆ, ಕಪ್ಪು ಮಣ್ಣಲ್ಲಿ ಬೆಳೀಲಿಕ್ಕೆ ಹೋಗ್ಬೇಡಿ. ತುಂಬಾ ಜನ ಆ, ತಗೊಂಡೋಗಿ ಮಾಡಿರೋಂಥವ್ರು ಎಲ್ಲರೂ ಫೇಲ್ಯೂರ್ ಆಗಿದ್ದಾರೆ.
ಕಪ್ಪು ಮಣ್ಣಲ್ಲಿ ಬರಲ್ಲ ಅಂತೀರಾ?
ಆ ಕಪ್ಪು ಮಣ್ಣು ಏನಾಗುತ್ತೆ ಅಂದ್ರೆ ಸರ್, ಗಿಡ ನಿಮ್ಗೆ ಚೆನ್ನಾಗೇ ಬರುತ್ತೆ, ಎರಡು ವರ್ಷದ ನಂತರ ಕೊಳೆ ರೋಗ ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾಂ. ಓಹೋ ಹೋ ಹೋ.
ಸೊ ಅವಾಗ ಏನಂದ್ರೆ ಕಾಯಿ ಬರೋ ಟೈಮಲ್ಲಿ ಕೊಳೆ ರೋಗ ಬಂದು ಎಲ್ಲ ಗಿಡಗಳು ಒಣಗೋಗ್ಬಿಡ್ತವೆ.
ಹಾಂ ಹಾಂ ಹಾಂ.
ನೋಡಿ ಸರ್, ಇವೆಲ್ಲ ನಮ್ದು ಮದರ್ ಪ್ಲಾಂಟ್ಗಳು.
ಹಾಂ ಸರ್.
ನೋಡಿ ಹೆಂಗ್ ಕಾಯಿ ಬಂದಿದೆ ಅಂತ.
ತುಂಬ ಚೆನ್ನಾಗಿ ಬಂದಿದೆ ಸರ್.
ಆ, ಒಂದೇ ಒಂದು ಮರ ತೋರಿಸಿ ಇಡೀ ಇಡೀ ವಿಡಿಯೋ ಮಾಡ್ತೀರ ಅಂತ ಹೇಳ್ತಾರಲ್ಲ, ಕಮೆಂಟ್ ಅಲ್ಲಿ ಹಾಕ್ತಾರಲ್ಲ, ಅಂಥವ್ರಿಗೆ ಈ ತೋಟನ ತೋರಿಸಿ.
ಹಾಂ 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 ಹಾಂ. ಅದಕ್ಕೆ ನಾನು ಓಡಾಡ್ತಾ ಇದ್ದೀನಿ ಸರ್ ನಿಮಗೆ.
ಹಾ ಸರ್, ಬನ್ನಿ ಬನ್ನಿ
ತುಂಬ ಚೆನ್ನಾಗಿ ಬಂದಿದೆ ಸರ್.
ನೋಡಿ ಇದೆಲ್ಲ ನೀವು ಹತ್ರ ಬಂದು ಕರೆಕ್ಟಾಗಿ ತೋರಿಸಿದ್ರೆ ಗೊತ್ತಾಗುತ್ತೆ ವೀಕ್ಷಕರಿಗೆ. ಒಂದೊಂದು ಗಿಡದಲ್ಲಿ ಸುಮಾರು ಒಂದು ಇನ್ನೂರು ಮುನ್ನೂರು ಕಾಯಿ ಬರುತ್ತೆ.
ಸರ್, ಅಂದಾಜು ಎವರೇಜ್ ಒಂದು ಗಿಡಕ್ಕೆ ಎಷ್ಟು ಹಾರ್ವೆಸ್ಟಿಂಗ್ ಮಾಡ್ಬೋದು ಸರ್?
ಹಾ ಸರ್. ಸರ್, ಇದು ಈಗ ಅವರೇಜ್ ನಮಗೆ ಒಂದು ಮರದಿಂದ ನಾಲ್ಕನೇ ವರ್ಷಕ್ಕೆ ಅರವತ್ತು ಕೆಜಿ ಮೇಲೆ ಬರ್ತಾ ಇದೆ.
ಅರವತ್ತು ಕೆ ಜಿ ಮೇಲೆ.
ಅರವತ್ತು ಕೆಜಿ ಮೇಲೆ, ಹೌದು, ಒಂದು ಗಿಡಕ್ಕೆ.
ಹಾಂ ಹಾಂ. ಹಾಂ ಸರ್, ತುಂಬ ಚೆನ್ನಾಗಿ ಬಂದಿದೆ ಸರ್.
ಸೊ ಹೌದು ಸರ್.
ಈ ಬಟರ್ ಫ್ರೂಟ್ನ
ಹಾಂ ಸರ್.
ಸಿಂಗಲ್ ಆಗೇ ಬೆಳಿಬೇಕಾ ಅಥವಾ ಬೇರೆ ಬೆಳೆ ಜೊತೆಗೆ ಇಂಟರ್ ಕ್ರಾಪ್ ಮಾಡ್ಬೋದಾ? ಯಾವ್ಯಾವ ಬೆಳೆಯಲ್ಲಿ ಮಾಡಿದ್ರೆ ಉತ್ತಮ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಸರ್ ಇವಾಗ ನೋಡ್ತಾ ಇದ್ರಲ್ಲ, ಇದು ತೋಟ ಇಡೀ ಸಿಂಗಲ್ ಕ್ರಾಪ್ ಇದೆ.
ಹೌದು ಸರ್.
ಇದ್ರಲ್ಲಿ ಸಿಂಗಲ್ ಕ್ರಾಪಲ್ಲೂ ಮಾಡ್ಬೋದು, ಇದನ್ನ ಮಿಕ್ಸ್ ಕೂಡ ಆಗಿ ಮಾಡ್ಬೋದು, ಅಂದ್ರೆ ತೆಂಗು ಮಧ್ಯದಲ್ಲೂ ಕೂಡ ಮಾಡ್ಬೋದು.
ಹಾಂ ಸರ್. ಹಾಂ ಹಾಂ ಹಾಂ
ಆ, ಅದ್ರದ್ದು ವಿಡಿಯೋ ಬೇಕಾದ್ರೆ ಇಲ್ಲೇ ಪಕ್ಕದಲ್ಲೇ ತೋಟ ಇದನ್ನ ತೋರಿಸ್ಕೊಡ್ತೀನಿ. ಆ ಥರದ್ದು ಮಾಡ್ಬೋದು. ಅಥವಾ ನೀವು ಅಡಿಕೆಯಲ್ಲಿ ಮಾಡ್ತೀನಿ ಅಂದ್ರೆ ಬಾರ್ಡರ್ ಲೈನ್ಗಳಲ್ಲಿ ಹಾಕೋಬೋದು, ಮಧ್ಯದಲ್ಲಿ ಹಾಕಕ್ ಬರಲ್ಲ, ಹಾಕ್ಬೋದು.
ಹಾಂ ಹಾಂ ಮಧ್ಯದಲ್ಲಿ ಹಾಕೋಕ್ಕಾಗಲ್ಲ.
ಬಟ್ ಏನಾಗುತ್ತೆ ಅಂದ್ರೆ ನಿಮ್ಗೆ ಗಿಡಗಳು ತುಂಬಾ ಎಂಟಕ್ಕೆ ಎಂಟು ಒಂಬತ್ತಕ್ಕೆ ಒಂಬತ್ತು ಹಿಂಗ್ ಮಾಡಿರ್ತಾರಲ್ಲ, ಸೊ ಒಳಗಡೆ ಈ ತರ ಅಗಲ ಬರುತ್ತೆ ಈ ಗಿಡಗಳು.
ಹ್ಞೂ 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 ಹೌದು ಸರ್.
ಸೊ ಹಂಗಾಗಿ ಈ ಗಿಡಗಳನ್ನ ನೀವು ತೊಂದರೆ ಆಗತ್ತೆ.
ಒಂದಕ್ಕೊಂದು ತೊಂದರೆ ಆಗ್ತದೆ.
ಹೌದು. ಸೊ ಇಲ್ಲಿ ನೋಡಿ ಕಾಯಿಗಳೆಲ್ಲ ಕಾಣ್ತಾ ಇದೆಯಲ್ಲ,
ಹೌದು ಸರ್.
ಸೊ ಈ ರೀತಿ ಮರ ಇರುತ್ತಲ್ಲ, ಕೆಲವು ನರ್ಸರಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಈ ತರ ಕೊಂಬೆಗಳನ್ನ ಕಟ್ ಮಾಡ್ಬಿಡ್ತಾರೆ.
ಹಾಂ ಸರ್.
ನೋಡಿ ಇಲ್ಲಿ ಅಡ್ಡ ಬೊಕ್ಕೊಂಡಿರುತ್ತಲ್ಲ, ಆ ಬಾಗಿರೋ ಕೊಂಬೆಗಳನ್ನ ಕಟ್ ಮಾಡ್ಕೊಂಡು ಕಸಿ ಮಾಡ್ತಾರೆ.
ಹಾಂ.
ಈ ಬಾಗಿರೋ ಕೊಂಬೆ ಇರುತ್ತಲ್ಲ, ಇದು ಮೇಲಕ್ಕೆ ಹೋಗಲ್ಲ ಗಿಡಗಳು.
ಹೋ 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 ಹೋ. ಹಾಂ ಸರ್.
ತುಂಬಾ ಜನ ಮಾಡ್ಬಿಟ್ಟು ಈ ತರ ಪ್ರಾಬ್ಲಮ್ ಆಗಿರೋರು ನನ್ನ ಹತ್ರ ಕೇಳಿದ್ದಾರೆ ಏನೇನಾಗಿದೆ ಅಂತ.
ಹಾಂ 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 ಕೊನೆಯಲ್ಲಿ
ಸೊ ಅಲ್ಲಿ ಮೇಲೆ ಹೋಗುತ್ತೆ ನೋಡಿ ಟಾಪ್ ಶೂಟ್ಸು, ಹಾ ಅವನು ತಗೊಂಡು ಕಸಿ ಮಾಡಿದ್ರೆ ನಿಮ್ ಗಿಡಗಳು ಮೇಲಕ್ಕೆ ಹೋಗ್ತವೆ ಚೆನ್ನಾಗಿ.
ಚೆನ್ನಾಗಿ ಬರ್ತದೆ.
ಈ ತರ ಈಗ ಇಡೀ ತೋಟ ಬಂದಿದೆಯಲ್ಲ, ಈ ತರ ಮೇಲಕ್ಕೆ ಬರುತ್ತೆ.
ಹಾಂ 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 ಹಾಂ
ಸೊ ಈ ರೀತಿ ಕೊಂಬೆಗಳನ್ನ ತಗೊಂಡ್ ಮಾಡಿರೋಂಥವ್ರು ಈ ಗಿಡಗಳು ನಿಮ್ಗೆ ಅಲ್ಲೇ ಕೆಳಗಡೆನೆ ಇರುತ್ತೆ, ಮೇಲ್ಗಡೆ ಬೆಳೆಯೋದೇ ಇಲ್ಲ. ಮೂರ್ ವರ್ಷದ ತನಕ ಆದ್ರೂನು ಹಂಗೆ ಇರುತ್ತೆ.
ಹಾಂ ಹಾಂ ಹಾಂ
ಇವೆಲ್ಲ ಮೂರ್ ವರ್ಷಕ್ಕೆ ನಿಮ್ಗೆ ಸುಮಾರು ಒಂದು ಹತ್ತಡಿ ಹೈಟು ಆ ರೇಂಜಲ್ಲಿ ಹಾ ಹಂಗ್ ಬರ್ಬೇಕು.
ಬೆಳೆದಿದೆ.
ಸೊ
ಒಟ್ನಲ್ಲಿ ಈಗ ಲಾಭ ಬರುತ್ತಂತ ಯಾವ ಬೇಕಾದ್ರೆ ಕೊಂಬೆಗಳು ಕಟ್ ಮಾಡಿ ಸಸಿ ಮಾಡಿದ್ರೆ ವೇಸ್ಟ್ ಅಂತ ಹೇಳ್ತೀರಿ.
ಸರ್ ಕೆಲವರು ಕಮರ್ಷಿಯಲ್ ಬಿಲ್ಡಿಂಗು ಬರ್ದೇ ಇರೋಂಥ ತೋಟಗಳಲ್ಲಿ ಅಂತ ಜಾಗಗಳಲ್ಲಿ ಕಸಿ ಕೊಂಬೆಗಳನ್ನ ತಗೊಂಡ್ ಮಾಡ್ತಾರೆ.
ಹ್ಮ್
ಸೊ ಆ ಥರದ್ದು ನಿಮ್ಗೆ ಏನಾಗುತ್ತೆ ಅಂದ್ರೆ ಗಿಡಗಳೇ ಚೆನ್ನಾಗಿ ಬರೋಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಪ್ರಾಬ್ಲಮ್ಮು ಇದೆ
ತುಂಬಾ ಚೆನ್ನಾಗಿ ಬಂದಿದೆ. ಪ್ರತಿಯೊಂದು ಗಿಡದಲ್ಲೂ ಅದ್ಭುತವಾಗಿ ಕಾಯಿಗಳು ಬಂದಿದಾವೆ ಸರ್.
ಸರ್. ಇವೆಲ್ಲ ಅವರೇಜ್ ನಿಮ್ಗೆ ಅರವತ್ತು ಕೆ ಜಿ ಮೇಲ್ ಬರುತ್ತೆ.
ಹ್ಮ್ ಸರ್.
ನಾಲ್ಕನೇ ವರ್ಷದ ಬಿಲ್ಡಿಂಗು ಅರವತ್ತು ಕೆ ಜಿ ಮೇಲ್ ಬರ್ತವೆ ಪ್ರತಿಯೊಂದು ಗಿಡದಲ್ಲೂ.
ಹ್ಮ್ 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 ಹೌದು ಸರ್. ಓವರಾಲ್ ಆಗಿ butter fruit ಬೆಳೆಯುವಂತ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್ butter fruit ಬೆಳೆಯುವಂಥ ರೈತರು ಮುಖ್ಯವಾಗಿ ಯಾರೇ ಗಿಡ ಎಲ್ಲೇ ತಗೊಳ್ಳೋದಾದ್ರೂ ಗಿಡ ಮುಖ್ಯವಾಗಿ ಬೇಕಾಗಿರೋಂಥದ್ದು, ಗಿಡನೇ ಮುಖ್ಯವಾಗಿ ಬೇಕಾಗಿರೋಂಥ ಮೆಟೀರಿಯಲ್ಲು, ಅದನ್ನೇ ಚೆನ್ನಾಗಿಲ್ದಿರೋಂಥದ್ದು ತಗೊಂಡು ಮಾಡಿಬಿಟ್ರೆ ನಿಮಗೆ ಮೂರನೇ ವರ್ಷಕ್ಕೆ ಕಮರ್ಷಿಯಲ್ ಈಲ್ಡಿಂಗ್ ಬರೋಲ್ಲ.
ಹಾಂ ಹೌದು ಸರ್. ಹ್ಞೂ ಸರ್.
ನಾಲ್ಕರಿಂದ ಐದು ವರ್ಷ ಆ ಥರ ತಗೊಬಿಟ್ರೆ ನಿಮಗೆ ಬೀಜದ ಗಿಡನೇ ನೆಟ್ಕೊಂಡು ಬೆಳೆಸ್ಕೊಂಡು ಹೋಗ್ಬೋದು. ಸೊ ಅದ್ರ ಬದಲು ಕಸಿ ಗಿಡ ಮಾಡೋ ಅವಶ್ಯಕತೆ ಇರಲ್ಲ.
ಹೌದು.
ಸೊ ಹಂಗಾಗಿ ಒಳ್ಳೆ ಮೆಟೀರಿಯಲ್ ಇರೋಂಥ ಕಡೆ, ತೋಟ ಚೆನ್ನಾಗಿರೋಂಥ ಕಡೆ, ನೀವು ಯಾರೇ ತೋಟ ಎಲ್ಲೇ ವಿಸಿಟ್ ಮಾಡಿದ್ರು ನರ್ಸರಿಗಳ ಗಿಡ ತಗೋಬೇಕಂದ್ರೆ ತೋಟ ಎಲ್ಲಿರುತ್ತೆ ಅಂಥವ್ರನ್ನ ನೋಡಿ ತಗೊಳ್ಳಿ,
ಮದರ್ ಪ್ಲಾಂಟ್ ನೋಡಿ ಸಸಿಗಳನ್ನ ತಗೊಳ್ಳಿ.
ಮದರ್ ಪ್ಲಾಂಟ್ಗಳನ್ನ ನೋಡಿ ತಗೊಳ್ಳಿ. ಹೌದು ಸರ್, ಹಿಂಗೆ ಬನ್ನಿ, ನಿಮ್ಗೆ ಇಲ್ಲೊಂದು ಗಿಡ ತೋರಿಸ್ತೀನಿ.
ಹ್ಮ್
ಒಂದು ನಾಲ್ಕನೇ ವರ್ಷದ ಮರದಲ್ಲಿ ಸುಮಾರು ಒಂದು ನೂರು ಕೆ ಜಿ ಮೇಲೆ ಕಾಯಿ ಬಂದಿದೆ.
ಹಾಂ ಸರ್. ಓಹೋ ಹೋ.
ನೋಡಿ
ಸೂಪರ್ ಅಲ್ಲ ಸರ್, ತುಂಬಾ ಚೆನ್ನಾಗಿ ಬಂದಿದೆ.
ಕಾಣ್ತಾ ಇದೆಯಾ ನೋಡಿ, ಇಲ್ಲಿ ಕೊಂಬೆ ಬಕ್ಕೊಂಡಿದೆ ತೂಕಕ್ಕೆ.
ಹೌದ್ರಿ,
ವಿಡಿಯೋದಲ್ಲಿ ಕಾಣುತ್ತಾ ಗೊತ್ತಿಲ್ಲ, ಬಟ್ ನೋಡಿ ಕಾಯ್ದು ತೂಕಕ್ಕೆ ಕೊಂಬೆ ಏನೋ ಬಗ್ಕೊಬಿಟ್ಟಿದೆ ನೋಡಿ.
ಕೊಂಬೆನೆ ಬಾಗಿದೆ. ಓಹೋ ಹೋ ಹೋ.
ನೋಡಿ ಕಾಯಿಗಳು ಹೆಂಗಿದಾವೆ ಅಂತ. ಇವೆಲ್ಲ ಸುಮಾರು ಒಂದು ಮುನ್ನೂರು ಗ್ರಾಮ್ ಮೇಲ್ ಸೈಜ್ ಇರೋಂಥವು.
ಹಾ,
ಸೊ ಇನ್ನೊಂದು ವಾರದಲ್ಲಿ ಇದನ್ನ ಹಾರ್ವೆಸ್ಟ್ ಮಾಡ್ತೀವಿ.
ಈ ತರ ಬೆಳೆದ್ರೆ ಕಷ್ಟಪಟ್ಟು ಬೆಳೆಸಿದ್ದಕ್ಕೂ ಲಾಭ ಇದೆ ಸರ್.
ಹಾ ಸರ್, ಸಾರ್ಥಕ ಇರುತ್ತೆ. ಹೌದು ಸರ್, ಹೌದು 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 ಸರ್. ಈ ತೋಟದಲ್ಲಿ ನಿಮಗೆ ಈಗ ನಾಲ್ಕನೇ ವರ್ಷದ ತೋಟದಲ್ಲಿ ಸುಮಾರು ಒಂದು ನಮ್ಮ ಅಂದಾಜಿನ ಪ್ರಕಾರ ನಾಲ್ಕರಿಂದ ಐದನೇ ಐದು ಲಕ್ಷದವರೆಗೂ ಸಿಗುತ್ತೆ, ಆದಾಯ ಸಿಗುತ್ತೆ.
ಹ್ಮ್ ಆದಾಯ ಸಿಗುತ್ತೆ. ಹ್ಮ್ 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 ಪ್ರತಿಯೊಂದು ಗಿಡಕ್ಕೂ ಚೆನ್ನಾಗಿ ಬಂದಿದ್ದಾವೆ ಸರ್.
ನೋಡಿ ಚೆನ್ನಾಗಿ ಬಂದಿದೆ
ನೋಡಿದ್ರಲ್ಲ ರೈತ ಬಾಂಧವರೇ, ಆ ಬೆಣ್ಣೆ ಹಣ್ಣು ಬೆಳಿಬೇಕಾದ್ರೆ ಹಲವಾರು ಗೊಂದಲಗಳಿರ್ತವೆ. ಇವರು ಓಪನ್ ಆಗಿ ಹೇಳ್ಬಿಟ್ರು, ಕಪ್ಪು ಮಣ್ಣು ಇರೋ ಕಡೆ ಬೆಳೆಯಕ್ಕೆ ಹೋಗ್ಬ್ಯಾಡ್ರಿ, ಕೆಂಪು ಮಣ್ಣಲ್ಲಿ ಬೆಳೆದ್ರನೆ ಉತ್ತಮ ಅಂತ. ಆ ಕಪ್ಪು ಮಣ್ಣಲ್ಲಿ ಸುಮಾರು ಕಡೆ ನೋಡಿದೆ ನಾನು, ಬೆಳೆದಿದ್ದಾರೆ, ಗಿಡನೂ ಚೆನ್ನಾಗಿ ಬಂದಿದೆ. ಆದ್ರೆ ಈಗ ಚೆನ್ನಾಗಿರ್ತದೆ, ಸ್ವಲ್ಪ ದಿನಗಳ ನಂತರ ಆ ಅದು ಕೊಳೆ ರೋಗ ಬಂದು ಗಿಡ ಹೋಗ ಹೋಗುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಕಪ್ಪು ಮಣ್ಣು ಯಾವಾಗ್ಲೂ ನೀರ್ ಹಿಡಿತದೆ, ಆ ಕೆಂಪು ಮಣ್ಣಲ್ಲಿ ನೀರ್ ಬಸ್ತು ಹೋಗ್ತವೆ, ಇಷ್ಟೇ ಡಿಫ್ರೆನ್ಸು. ಹಾಗಾಗಿ ಮಾಡ್ಬೇಕಾದ್ರೆ ವಿಚಾರ ಮಾಡಿ ಮಾಡ್ರಿ. ಆ ಸಸಿ ಮಾರ್ಬೇಕನ್ನೋ ಉದ್ದೇಶದಿಂದ ಏನ್ ಬೇಕಾದ್ರೂ ಹೇಳಿದ್ರೆ ಅವ್ರಿಗೆ ಲಾಭ ಆಗ್ಬೋದು, ಆದ್ರೆ ಸುಮಾರು ಜನ ಕ- ನಷ್ಟ ಅನುಭವಿಸ್ಬೇಕಾಗ್ತದೆ. ಹಾಗಾಗಿ ಆ ಯಾವುದೇ ಜಾಗದಲ್ಲಿ ನೀವು ಸಸಿ ತಗೊಂಡ್ರು ಮದರ್ ಪ್ಲಾಂಟ್ಗಳನ್ನ ನೋಡಿ ಯಾವ ರೀತಿ ಕಾಯಿ ಬಂದಿದೆ, ಗಿಡ ಯಾವ ರೀತಿ ಬೆಳವಣಿಗೆ ಆಗಿದೆ, ಎಷ್ಟು ವರ್ಷದ ಗಿಡ ಇದೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಗೊಂಡು ನೀವು ಸಸಿಗಳನ್ನ ಖರೀದಿ ಮಾಡ್ಬೋದು. ಆ ಇವರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ಸಂಪರ್ಕ ಮಾಡಿ. ಆ ಈ- ಈ ಬೆಣ್ಣೆ ಹಣ್ಣಿನ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು, ಜೊತೆಗೆ ಇವ್ರ ಹತ್ರ ಸಿಗುವಂತ ಸಸಿನೂ ಖರೀದಿ ಮಾಡ್ಬೋದು ಅಂತ ಹೇಳ್ತಾ, ಇಂಥ ವಿಶೇಷವಾದಂಥ ಮಾಹಿತಿಯನ್ನು ನೀಡಿದಂಥ ರೇವಣ್ಣ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಆ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇವರು ಮಾಡುತ್ತಿರುವ ಕೃಷಿ ಪದ್ಧತಿ ಎಲ್ರಿಗೂ ಅನುಕೂಲ ಆಗಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ಸರ್. ಹಾಗೇನೆ ನಂದು ಸುಲಭ ಕೃಷಿ ಅಂತ ಅವಕಡೋ, ಸುಲಭ ಕೃಷಿ ಅವಕಡೋ ನರ್ಸರಿ ಅಂತ.
ಹಾಂ ಸರ್. ಹಾಂ, ಸುಲಭ ಕೃಷಿ ಅಂತ ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ನಿಮಗೆ ಬೆಣ್ಣೆ ಹಣ್ಣಿನ ಬಗ್ಗೆ, ಕೃಷಿ ಬಗ್ಗೆ ಯಾವುದೇ ಸಂದೇಹಗಳಿದ್ರು, ಯಾವುದೇ ಸಮಸ್ಯೆಗಳಿದ್ರು ಅದ್ರ ಬಗ್ಗೆ ಅದ್ರ ಪರಿಹಾರವಾಗಿ ಹಲವಾರು ವಿಡಿಯೋಗಳನ್ನ ಮಾಡಿದ್ದಾರೆ. ನೀವು ಅದನ್ನ ಫಾಲೋ ಮಾಡಿದರೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಸಿಗ್ತದೆ. ನಮಸ್ಕಾರ.
ನಮಸ್ತೆ ಸರ್.
ನಮಸ್ತೆ.